ಫ್ರೆಂಡ್ಸ್, ನಾನು ಈಗ ಹುಚ್ಚೆಳ್ಳು chutney ಮಾಡೋದು ತೋರಿಸ್ತಾ ಇದ್ದೀನಿ. ಹುಚ್ಚೆಳ್ಳು ಕೇಳಿರ್ತೀರ, ಇದು ತುಂಬ ಹೆಲ್ತಿಗೆ ಬೆನಿಫಿಟ್ ಇದೆ. ಇದು ಎಲ್ಲ ದಿನಸಿ ಅಂಗಡಿಲೂ ಸಿಗುತ್ತೆ. ಕೇಳಿದ್ರೆ ಹುಚ್ಚೆಳ್ಳು ಕೊಡಿ ಅಂದರೆ ಕೊಡ್ತಾರೆ. ಇದು ರಾಗಿ ರೊಟ್ಟಿಗೆ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇದು ದೋಸೆಗೆ, ಇಡ್ಲಿಗೆಲ್ಲ ಚೆನ್ನಾಗಿರಲ್ಲ, ರಾಗಿ ರೊಟ್ಟಿಗೆಲ್ಲ ಸೂಪರ್ ಕಾಂಬಿನೇಷನ್ನು. ಈಗ ಏನು ಮಾಡೋದು ಅಂತ ನೋಡೋಣ. ನಾನು ಈಗ ಒಂದು ಬಟ್ಲಲ್ಲಿ ಹುಚ್ಚೆಳ್ಳು ತೊಗೊಂಡಿದ್ದೀನಿ. ಇಲ್ಲಿ ನೋಡಿ, ಬಾಣಲೆ ಇಟ್ಟಿದ್ದೀನಿ. ಇದನ್ನು ಹುಚ್ಚೆಳ್ಳು ಹಾಕ್ಕೊಂಡು ಹುರ್ಕೊಬೇಕು, ಡ್ರೈ ರೋಸ್ಟ್ ಮಾಡ್ಕೊಬೇಕು. ಎಣ್ಣೆ ಯಾವುದೇ ರೀತಿ ಎಣ್ಣೆ ಹಾಕಬೇಡಿ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಈಗ ಎಳ್ಳು ಎಲ್ಲ ಹುರಿಬೇಕಾದ್ರೆ ಚಿಟಪಟ ಅಂತ ಹುರಿಯುತ್ತಲ್ಲ, ಆ ಥರ ಹುರ್ಕೊಬೇಕು. ಈ ರೀತಿ ಹುರ್ಕೊಬೇಕು. ಅದು ಗೊತ್ತಾಗುತ್ತೆ, ಒಂದು ಸ್ವಲ್ಪ ಸಿಡಿಯುತ್ತೆ. ಅದು ಸಿಡ್ದಿದ ಮೇಲೆ ಆಫ್ ಮಾಡ್ಕೊಬೇಕು. ನೋಡಿ, ಹುರಿದಿದ್ದಾಗಿದೆ. ನಾನೀಗ ಮಿಕ್ಸಿ ಜಾರಿಗೆ ಒಂದು 2 ಸ್ಪೂನಷ್ಟು ಹುರ್ಗಳ್ಳೆ ಹಾಕ್ಕೊತಾ ಇದ್ದೀನಿ. ನೀವು chutney ಯಾವ ರೀತಿ ಕ್ವಾಂಟಿಟಿ ಮಾಡ್ತೀರಾ ಅಷ್ಟು ಹಾಕ್ಕೊಳ್ಳಿ ಫ್ರೆಂಡ್ಸ್. ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಯಾರು ಹಾಕ್ಬೋದು, ಒಣಮೆಣ್ಸಿನ್ಕಾಯಿ ಯಾರು ಹಾಕ್ಬೋದು. ಒಣಮೆಣ್ಸಿನ್ಕಾಯಿ ಹಾಕಿದ್ರೇ ಚೆನ್ನಾಗಿರುತ್ತೆ ಟೇಸ್ಟು. ಸ್ವಲ್ಪ ಸ್ವಲ್ಪ ಹುಣಸೆಹಣ್ಣು, ಕಾಯಿ ಚುರಿ ಹಾಕ್ತಾಯಿದ್ದೀನಿ. ಕಾಯಿ ತುರಿ ಯಾರು ಹಾಕ್ಬೋದು, ಕಾಯಿ ಚೂರಾರು ಹಾಕ್ಬೋದು, ಯಾವ್ದಾದ್ರು. ನಾನು ಕಾಯಿ ಚೂರು ಹಾಕ್ತಾಯಿದ್ದೀನಿ. ಚೂರೇ ಚೂರು ಕೊತ್ತಂಬರಿ. ಈಗ ಹುಚ್ಚೆಳ್ಳು ಹಾಕ್ಕೊಳೋಣ. ಅದು ತಣ್ಣಗಾಗಕ್ಕೆ ಇಟ್ಟಿದ್ವಲ್ಲ, ಈಗ ಅದನ್ನು ಹಾಕ್ಕೊತಾ ಇದ್ದೀನಿ ಹುಚ್ಚೆಳ್ಳನ್ನ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಇಷ್ಟು ಒಂದು ಸ್ವಲ್ಪ ವಾಟರ್ನ ಆ್ಯಡ್ ಮಾಡಿಬಿಟ್ಟು ರುಬ್ಕೊಂಬರ್ತೀನಿ. ಇದು ತರಿ ತರಿಯಾಗಿ ರುಬ್ಬಬೇಕು, ಫುಲ್ ಸಾರಿ ತರಿ ತರಿ ಅಲ್ಲ, ಫುಲ್ ಮ್ಯಾಶಾಗಿ ಚೆನ್ನಾಗಿ chutney ಥರ ರುಬ್ಬಬೇಕು. ಫೈನಲಿ ಹುಚ್ಚೆಳ್ಳು chutney ರೆಡಿ ಆಯಿತು. ನೋಡಿ, ಈ ರೀತಿ ನಾನು ರುಬ್ಕೊಂಬಂದಿದ್ದೀನಿ. ನೋಡಿ, ನೋಡ್ತಾ ಇರ್ಬೋದು. ಈ ರೀತಿ ಒಂದು ಸರ್ವಿಂಗ್ ಬೌಲಿಗೆ ಸರ್ವ್ ಮಾಡ್ಕೊಳೋಣ. ಫೈನಲಿ ಇಷ್ಟು ಬೇಗನೆ chutney ಆಗುತ್ತೆ, ಹುಚ್ಚೆಳ್ಳು chutney. ಯಾರಿಗಾದ್ರು ನನ್ನ ಚಾನಲ್ ಇಷ್ಟ ಆಗಿದ್ದರೆ ಒಂದು ಲೈಕ್ಸ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thanks for watching my channel.